ಬಹಳ ಪ್ರಮುಖವಾಗಿ ಈಗಾಗಲೇ ಎಲ್ಲ ಹಿರಿಯರು ಬಹಳಷ್ಟು ವಿಚಾರಗಳನ್ನ ತಿಳಿಸಿದ್ದಾರೆ. ಏನೊಂದು ಕೆಪಿಎಸ್ಸಿ ಮತ್ತು ಯುಪಿಎಸ್ಸಿ ಒಂದೇ ಮಾಡೆಲ್ ಇರೋದು ಒಳ್ಳೇದು. ಈಗೇನೊಂದು ಯಾವುದೋ ವರ್ಷದಲ್ಲಿ ನೇಮಕಾತಿಯನ್ನ ಪ್ರಾರಂಭ ಮಾಡಿದ್ರೆ ಹತ್ತು ವರ್ಷದ ನಂತರ ನೇಮಕಾತಿ ಆಗುತ್ತೆ. ಸೊ ಹಾಗಾಗಿ ಅಲ್ಲಿರುವಂತದ್ದು ಡೇಟ್ಸ್ಗಳು ಈ ಪ್ರಿಲಿಮಿನರಿ ಎಕ್ಸಾಮ್ ಮಾಡ್ಲಿಕ್ಕೆ ವರ್ಷಾನ್ಗಟ್ಲೆ ಮುಂದೆ ಹೋಗುವಂತದ್ದು ಆಗ್ತಿದೆ. ಮೇನ್ ಎಕ್ಸಾಮ್ ತಗೊಳ್ಳೋದೇನೆ ಒಂದು ಇನ್ನು ಇನ್ನೊಂದಿಷ್ಟು ವರ್ಷ, ಇಂಟರ್ವ್ಯೂ ಆದ್ಮೇಲೆ ಇನ್ನೊಂದಿಷ್ಟು ವರ್ಷ, ಪಟ್ಟಿ ಬಿಡುಗಡೆ ಮಾಡ್ಲಿಕ್ಕೆ ಇನ್ನೊಂದಿಷ್ಟು ವರ್ಷ. ಇವತ್ತು ಯು ಪಿ ಎಸ್ ಸಿ ಮತ್ತು ಕೆಪಿಎಸ್ಸಿ ಮಾದರಿಯಲ್ಲಿ ಇಬ್ರು ಎರಡು ಒಂದೇ ಮಾಡೆಲ್ ಬಂದ್ರೆ ಬಹಳ ಸುಲಭವಾಗಿ ಸರಳವಾಗಿ ಪರೀಕ್ಷೆಗಳನ್ನ ನಡೆಸಲಿಕ್ಕೂ ಸುಲಭವಾಗಿರುತ್ತೆ. ಸೊ ಹಾಗಾಗಿ ನಮ್ಮ ಕೆಪಿಎಸ್ಸಿ ಪರೀಕ್ಷೆ ವ್ಯವಸ್ಥೆನೂ ಸಹ ಯು ಪಿ ಎಸ್ ಸಿ ಮಾಡಲಲ್ಲೇನೆ ಅದನ್ನು ಅನುಷ್ಠಾನವನ್ನ ಮಾಡೋ ಮೂಲಕ ಈ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನ ಕಂಡುಹಿಡಿಯಲಿಕ್ಕೆ ಸಾಧ್ಯವಾಗಿರುತ್ತದೆ. ಬಹಳ ಪ್ರಮುಖವಾಗಿರೋ ವಿಚಾರ. ಎರಡನೇದು, ಇವತ್ತೇನು ಒಂದು ಬ್ಯಾಂಡೇಡ್ ಹಾಕುವಂತ ಕೆಲಸಗಳು ನಡೆದಿದೆ, ಅದು ನಿಜಕ್ಕೂ ಸಂಪೂರ್ಣವಾಗಿ ಹೊಸ ಅವತಾರನಲ್ಲಿ ಒಂದು ಪರಿಪೂರ್ಣವಾದಂತ ಬಿಲ್ ಅನ್ನ ತರುವಂತದ್ದು ಮಾಡಿದ್ರೆ ಈ ಸಮಸ್ಯೆ ಈ ನೇಮಕಾತಿಯಲ್ಲೇ ಇವತ್ತು ಎಲ್ಲೆಲ್ಲೋ ಭ್ರಷ್ಟಾಚಾರದ ವಿಚಾರ ಮಾತಾಡ್ತಿರ್ತೀವಿ. ಈ ಪರೀಕ್ಷೆಯಲ್ಲಿ ಬಾರ್ ಬಾರಿನೂ ಪ್ರತಿ ವರ್ಷದಲ್ಲೂ ಹತ್ತಾರು ಸ್ಕ್ಯಾಂಡಲ್ಗಳು, ಬರೀ ಕೆಪಿಎಸ್ಸಿ ಸ್ಕ್ಯಾಂಡಲ್ನೇ ನಾವು ಮಾತಾಡುವಂತದ್ದಾಗ್ತಿದೆ. ಹಾಗೆ ಬೇರೆ ಬೇರೆ ಸ್ಥಳದಲ್ಲಿ ನೇಮಕಾತಿ ಯಾವ ಮಟ್ಟದಲ್ಲಿ ಆಗ್ಬೋದು ಅನ್ನೋಂಥದ್ದು ಆಲೋಚನೆ ಮಾಡಿ, ಹಾಗಾಗಿ ಕಣ್ಮುಂದೆ ಕಂಡಿಯೂ ಸಹ ಸಂವಿಧಾನದ ಕಾನ್ಸ್ಟಿಟ್ಯೂಷನಲ್ ಸ್ಟೇಟಸ್ ಇರುವಂತದ್ದು ಕೆಪಿಎಸ್ಸಿಗೆ ಸಂವಿಧಾನ ಸ್ಥಾನಮಾನ ಕೊಡುವಂತದ್ದಾಗಿದೆ. ಇಂಥ ಸಂವಿಧಾನ ಸ್ಥಾನಮಾನ ಕೊಟ್ಟಿರುವಂತ ಸಂಸ್ಥೆಯಲ್ಲಿ ಇಷ್ಟೊಂದು ಪ್ರಾಬ್ಲಮ್ ಆದ್ರೆ ಬೇರೆ ಕಡೆ ಇನ್ಯಾವ ರೀತಿಯಾದಂತ ನಾವು ನ್ಯಾಯವನ್ನು ಬಯಸ್ಬೋದು, ನಾವು ಉತ್ತಮ ಒಂದು ಪಾರದರ್ಶಕವಾಗಿ ವ್ಯವಸ್ಥೆ ನಡೀಬೇಕು ಅಂದ್ರೆ ಬಹಳ ಕಷ್ಟಕರವಾಗಿದೆ. ಹಾಗಾಗಿ ಇವತ್ತು ಈ ಕೆಪಿಎಸ್ಸಿಯನ್ನ ಈಗ ತಂದಿರುವಂತಹ ತಿದ್ದುಪಡಿಯನ್ನ ಸ್ವಾಗತಿಸ್ತೀವಿ. ಆದ್ರೆ ಬಹಳ ಪ್ರಮುಖವಾಗಿ ಯು ಪಿ ಎಸ್ ಸಿ ಮತ್ತು ಕೆಪಿಎಸ್ಸಿ ಪರೀಕ್ಷೆ ಮಾಡಲು ಒಂದೇ ರೀತಿ ಇರಬೇಕು ಅಂತ ಮತ್ತೊಮ್ಮೆ ಸರ್ಕಾರವನ್ನ ನಾನು ಸವಿನಯವಾಗಿ ಪ್ರಾರ್ಥನೆ ಮಾಡ್ತೀನಿ. ಹಾಗಾಗಿ ಇದನ್ನು ಕ್ರಮವನ್ನು ವಹಿಸಿ ಅಂತ ಮತ್ತೊಮ್ಮೆ ಒತ್ತಾಯವನ್ನು ಮಾಡ್ತೀನಿ.